ಬೆಂಗಳೂರಿನಲ್ಲಿ ಸದ್ಯಕ್ಕೆ ಜಾತಿ ಗಣತಿ ಸಮೀಕ್ಷೆ ನಡೆಯೋದಿಲ್ಲ. ಇನ್ನು 2-3 ದಿನಗಳು ತಡವಾಗುವಂತಹ ಸಾಧ್ಯತೆ ಇದೆ. ಸಿಬ್ಬಂದಿ ಕೊರತೆ ಹಿನ್ನೆಲೆ ಸಮೀಕ್ಷೆಯಲ್ಲಿ ವಿಳಂಬವಾಗ್ತಾ ಇದೆ. ಬೇರೆ ಕಡೆ ಸಮೀಕ್ಷೆಯಲ್ಲಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ ಸಿಬ್ಬಂದಿ. ಫ್ಯಾಕಲ್ಟೀಸ್ ಅಭಾವ ಇದೆ, ಸಿಬ್ಬಂದಿ ಕೊರತೆ ಇದೆ ಬೆಂಗಳೂರಿನಲ್ಲಿ. ಹೀಗಾಗಿ ಬೆಂಗಳೂರಿನಲ್ಲಿ ಇವತ್ತಿನಿಂದ ಆರಂಭವಾಗ್ತಾ ಇಲ್ಲ, 2-3 ದಿನ ಡಿಲೇ ಆಗಬಹುದು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಮನೆ ಮನೆಗೆ ಆಶಾ ಕಾರ್ಯಕರ್ತೆಯರು ತೆರಳಿ ಮತ್ತು ಪ್ರಶ್ನೆಗಳು ಏನಿರುತ್ತೆ, 60 ಪ್ರಶ್ನೆಗಳು ಅಂತ ಹೇಳಿದ್ರೆ ತಂದೆ ತಾಯಿ ಹೆಸರು, ಕುಟುಂಬದ ಕುಲದ ಹೆಸರು, ಜಾತಿ, ಉಪಜಾತಿ ಎಲ್ಲ ಪ್ರಶ್ನೆಗಳಿರುತ್ತೆ. ಮನೆ ವಿಳಾಸ, ಅವರುಗಳ ಮೊಬೈಲ್ ಸಂಖ್ಯೆ, ರೇಷನ್ ಕಾರ್ಡ್ ನಂಬರ್, ಆಧಾರ್ ಸಂಖ್ಯೆ, ಆಧಾರ್ ನಂಬರ್, ಮತದಾರನ ಗುರುತಿನ ಚೀಟಿ ಸಂಖ್ಯೆ, ವೋಟರ್ ID number, ಕುಟುಂಬದ ಒಟ್ಟು ಸದಸ್ಯರು, ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ, ಧರ್ಮ, ಜಾತಿ, ಉಪಜಾತಿ ಮತ್ತು ಜಾತಿಯ ವರ್ಗ, ಇದು ಮೇನ್ಲಿ ಇದ್ದಂಥ ಒಂದು ಪ್ರಶ್ನೆ. ಜೊತೆಗೆ ಜಾತಿ ಪ್ರಮಾಣ ಪತ್ರ, ಕ್ಯಾಸ್ಟ್ ಸರ್ಟಿಫಿಕೇಟ್ ಇದೆಯಾ ಅನ್ನುವಂಥ ಪ್ರಶ್ನೆ, ಅವರ ಜನ್ಮ ದಿನಾಂಕ, ಮನೆ ಕುಟುಂಬಸ್ಥರ ಯಜಮಾನರು ಯಾರಿರ್ತಾರೆ, ವಯಸ್ಸು, ಲಿಂಗ, ಜನ್ಮಸ್ಥಳ, ವಿದ್ಯಾಭ್ಯಾಸದ ಮಟ್ಟ, ಮ್ಯಾರೀಡ ಅನ್ಮ್ಯಾರೀಡ, ವೈವಾಹಿಕ ಸ್ಥಿತಿ, ಮನೆಯಲ್ಲಿ ಓದಲು ಬಲ್ಲವರು ಎಷ್ಟು ಅಂದರೆ ಎಜುಕೇಟೆಡ್ಸ್ ಎಷ್ಟು ಜನ, ಮನೆಯ ಮುಖ್ಯ ಉದ್ಯೋಗ ಏನು, ದಿನದ ಆದಾಯ ಎಷ್ಟು, ಪರ್ ಡೇ ಇನ್ಕಮ್ ಕೆಲವರದಿರುತ್ತೆ, ಅಂಥದ್ದಿದ್ದರೆ ಅದೆಷ್ಟಿದೆ, ನೀವು ಸರ್ಕಾರಿ ಉದ್ಯೋಗಸ್ಥರ ಅನ್ನುವಂಥ ಪ್ರಶ್ನೆಗಳು, ಬೇಕಾದಷ್ಟು ಬೇರೆ ಬೇರೆಯ ಪ್ರಶ್ನೆಗಳು ಎಲ್ಲವೂ ಕೂಡ ಈ ಒಂದು 60 ಪ್ರಶ್ನೆಗಳ ಒಂದು ಪಟ್ಟಿಯಲ್ಲಿರುತ್ತೆ. ಗಣತಿದಾರರು ಬರ್ತಾ ಇದ್ದಾರೆ, ದಯವಿಟ್ಟು ಎಲ್ಲರೂ ಕೂಡ ಸಮೀಕ್ಷೆಯಲ್ಲಿ ಭಾಗಿಯಾಗಬೇಕು ಅಂತ ಕೇಳ್ಕೊಳ್ಳಲಾಗ್ತಾ ಇದೆ.